Friendsminimakers ಸಬ್ಸ್ಕ್ರೈಬ್ ಮಾಡಿ, ಸಕಲರಿಗೂ ಒಳ್ಳೆಯದಾಗಲಿ. Thank you.
Hi, hello, ನಮಸ್ಕಾರ. ಇವತ್ತು ನಮ್ಮ ಜೊತೆ ವಿಕಟ ಕವಿಗಳಾದಂಥ ಯೋಗರಾಜ್ ಭಟ್ರಿದ್ದಾರೆ. ಅವರ ಪಂಚತಂತ್ರದ ಜರ್ನಿ ನಡೀತಾ ಇದೆ. ಇವಾಗ ತಾನೇ Mandya ಮುಗಿಸ್ಕೊಂಡು ಈಗ ನಮ್ಮೂರು ಮೈಸೂರಿಗೆ ಬಂದಿದ್ದಾರೆ. ಸರ್, ಹೇಗಿದೆ ರೆಸ್ಪಾನ್ಸು?
ಬ್ರಿಲಿಯಂಟ್. ಗಾಯತ್ರಿ ಥಿಯೇಟ್ರಲ್ಲಿದ್ದೀವಿ. ನನ್ನ ತುಂಬ ಇಷ್ಟದ ಜಾಗ ಇದು.
ಓಕೆ
ಹನ್ನೊಂದು ಇಂಚು ಗೋಡೆಗಳು. ನಾನೊಂದು ಮೂರನೇ ಸತಿ ಬರ್ತಾ ಇರೋದು ಇಲ್ಲಿಗೆ. ಮೈಸೂರು ಅಂದರೆ ಯಾರಿಗೆ ಇಷ್ಟ ಇಲ್ಲ, ನಾಡಲ್ಲಿ ಎಲ್ರಿಗೂ ಇಷ್ಟ. ಅದರಲ್ಲೂ ವಿಶೇಷವಾಗಿ ಗಾಯತ್ರಿ ಸೆಂಟ್ರಲ್ಲಿ ಸುಮಾರು ಜನ ಈಗ ನೋಡ್ಕೊಂಬಂದವ್ರನ್ನ ಮೀಟ್ ಮಾಡಿ ಒಳಗೆ ಬಂದ್ವಿ. ತುಂಬ ಓವರ್ವೆಲ್ಮಿಂಗ್ ರಿಯಾಕ್ಷನ್ಸ್ ಇದೆ, ತುಂಬ ಖುಷಿ ಇದೆ. ಜನರ ಕಣ್ಣಲ್ಲಿ ಖುಷಿ ನೋಡಿದಾಗ ಒಂದು ಸಿನಿಮಾ ಮಾಡಿದ್ದಕ್ಕೂ ಸಾರ್ಥಕ ಅನಿಸುತ್ತೆ. ಅಚ್ಚ ಹೊಸ ಕನ್ನ ಹೊಸ ಹುಡುಗರಿರೋ ಕನ್ನಡ ಸಿನಿಮಾ ಇದು. ವಿಹಾನ್ ಮತ್ತು ಸೋನಲ್ ಹೊಸ ನಾಯಕ ನಾಯಕಿಯಾಗಿ ಇದೇ ತಾನೇ ಅಂಬೆ ಇಡ್ತಾರೋ ಮಕ್ಕಳ ಥರ ಹೀರೋ ಹೀರೋಯಿನ್ ಆಗಿ ಆಚೆ ಬಂದಿದ್ದಾರೆ. ಆಮೆ ಮತ್ತು ಮೊಲದ ಕತೆ. ಅವು ಇಡೀ ಮೈಸೂರಿಗೆ ಮತ್ತೊಮ್ಮೆ ಮಗದೊಮ್ಮೆ ನೋಡಿದವರಿಗೆ, ನೋಡಿಲ್ದಿರೋರಿಗೆಲ್ಲ ಯುಗಾದಿ ಹಬ್ಬದ ಶುಭಾಶಯಗಳು. ಚಿತ್ರನ ನೋಡಿ ತುಂಬ ದೊಡ್ಡ ರಿಸಲ್ಟ್, ದೊಡ್ಡ ರೆಸ್ಪಾನ್ಸ್ ಇದೆ ಎಲ್ಲ ಕಡೆ. ಇಲ್ಲೂ ಕೂಡ ಅಷ್ಟೇ ಚೆನ್ನಾಗಿದೆ. ಇದನ್ನು ಬೆಳೆಸಿ ಹೊಸಬ್ರನ್ನ ಉಳಿಸಿ ಅಂತ ಕೇಳ್ಕೊತೀನಿ.
ಸರ್, ಎಲ್ಲ ಸ್ಟಾರ್ ನಟರುಗಳು ನೋಡಿದ್ದಾರೆ, ಪಂಚತಂತ್ರನ ಮೆಚ್ಚಿದ್ದಾರೆ, ಅದ್ರ ಬಗ್ಗೆ ಏನು ಹೇಳ್ತಾರೆ?
ಖುಷಿ ಅಂದರೆ ಇಂಡಸ್ಟ್ರಿ ಅಂದರೆ ನಾವು Bangalore ಇನಲ್ಲಿ ಯಾರ್ಯಾರು ಫಿಲ್ಮಿಗೆ ಕೆಲಸ ಮಾಡ್ತಿರ್ತೀವಿ ಎಲ್ಲ one or the other way ಒಬ್ರಿಗೊಬ್ರು ಪರಿಚಯಸ್ಥರು. ಸುಮಾರು ಜನ ಸ್ಟಾರ್ಗಳಿಗೆ ನಾನು ಡೈರೆಕ್ಟು ಮಾಡಿದ್ದೀನಿ, ನಾನು ಸ್ನೇಹಿತ ಕೂಡ. ಒಬ್ಬೊಬ್ಬರೇ ನೋಡಿ ನಾಲ್ಕು ಖುಷಿಯ ಮಾತಾಡಿದಾಗ ತುಂಬ ಖುಷಿ ಆಗುತ್ತೆ. ಯಾಕಂದರೆ ಅವ್ರ ಫ್ಯಾನ್ಸ್ ಎಲ್ಲ ಇದಕ್ಕೆ ಆ್ಯಡ್ ಆಗ್ತಿದ್ದಾರೆ, ಬೆಳೀತಾ ಹೋಗ್ತಿದೆ ಪಂಚತಂತ್ರ. ಅದೇ ದೊಡ್ಡ ಸಂತೋಷ.
ಸರ್, ಭಟ್ರು ಹಲವಾರು ರೀತಿ ವಿಭಿನ್ನ ಚಿತ್ರ ಮಾಡಿದೆ, ಅದರಲ್ಲಿ ಇದು ಇನ್ನೊಂದು ಚೂರು ವಿಭಿನ್ನ ಆಗುತ್ತೆ. ಯಾಕಂದರೆ ಒಂದು ರೇಸ್ ಬಗ್ಗೆ ತೊಗೊಂಡಿದ್ದೀರಾ, ಅದ್ರ ಬಂದೇ ಬಂದಾಗ ಟಿಪ್ಸ್ನ ರವಿಚಂದ್ರನ್ ಸರ್ ಹತ್ರ ಪಡ್ಕೊಂಡಿದ್ದೀನಿ ಅಂತ ಹೇಳಿದ್ರೆ ರೀಸೆಂಟಾಗಿ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ರೇಸ್ ಒಂದು ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ನ ರೇಸ್ ಇರೋ ಸ್ಪೋರ್ಟ್ಸ್ ಕ್ಯಾಟಗರಿ ಸಿನಿಮಾ ಇದು. ಈ ನೀವು ಉತ್ತರ ಭಾರತದಲ್ಲಿ ಲಗಾನ್, ದಂಗಲ್ ಇವೆಲ್ಲ ಸಿನಿಮಾ ನೋಡ್ತಿರಲ್ಲ, ಚಕ್ದೆ ಅಂತೆಲ್ಲ ಬರುತ್ತೆ. ಅಲ್ಲೆಲ್ಲ ಕ್ರಿಕೆಟು ಕುಸ್ತಿ ಮೇಲಿದೆ, ಇದು ಕಾರ್ ರೇಸ್ ಮೇಲಿದೆ, ಸೋಲು ಗೆಲುವಿನ ಮೇಲಿದೆ.
ಓಕೆ
ಮತ್ತು Mandya ಮೈಸೂರು ಕಡೆ ಇವಾಗ ಚುನಾವಣಾ ಕಣ ತುಂಬ ಬಿಸಿಯಾಗಿರೋದ್ರಿಂದ ಸೋಲು ಗೆಲುವಿನ ಬಗ್ಗೆ ಒಂದಿಷ್ಟು ಇಂಟರ್ಪ್ರಿಟೇಷನ್ಸ್ ಇದೆ ಇದರಲ್ಲಿ. ಸೊ ನಿಮಗೆ ಮತ ಯಾರಿಗೆ ಹಾಕಬೇಕು ಅನ್ನೋ ಕನ್ಫ್ಯೂಷನ್ ಇದ್ದರೆ ಈ ಸಿನಿಮಾ ನೋಡಿ ನಿಮಗೆ ಕ್ಲಾರಿಟಿ ಬರುತ್ತೆ. ಯಾಕಂದರೆ ಸೋಲು ಗೆಲುವು ಗೊತ್ತಾಗುತ್ತೆ.
ಸರ್, ಎಲ್ಲ Dboss ಕೇಳೋದು, Dboss ಫ್ಯಾನ್ಸ್ ಕೇಳೋದು, Darshan ಸರ್ಗೆ ಯೋಗರಾಜ್ ಸರ್ ಯಾವಾಗ ಆ್ಯಕ್ಷನ್ ಕಟ್ ಹೇಳ್ತಾರೆ ಅಂತ.
ನನ್ನ ತುಂಬ ಇಷ್ಟದ ನಟ, ನಾನು ತುಂಬ ಅಭಿಮಾನಿ ಕೂಡ ಅವರ ಸ್ಟಾರ್ ಸ್ಟೇಚರಿಗೆ, ಸ್ನೇಹಿತ ಕೂಡ ನಾನು ಅವರಿಗೆ. ಸುಮಾರು ಹಾಡುಗಳನ್ನು ಬರೆದಿದ್ದೀನಿ. ಒಂದು ಸಿನಿಮಾ ಮಾಡಬೇಕು ಅಂತ ಚರ್ಚೆ ನಡೀತಾನೇ ಇದೆ. ಈ ವರ್ಷದ ಒಳಗಡೆ ಒಂದು ಕಾಂಕ್ರೀಟ್ ಆದ ತೀರ್ಮಾನ ಅವರು ಒಂದು, ನಾನು ಆ ಸಿನಿಮಾ ಮಾಡಿದ್ರೆ ಅವರ ಅಭಿಮಾನಿಗಳಿಗೆ ಒಂದು ದೊಡ್ಡ ರಸದೌತಣ ಕೊಡೋದಂತೂ ಗ್ಯಾರಂಟಿ.
ನನ್ನ ಲಕ್ ಅನ್ಕೋತೀನಿ ಅದೊಂದು ಸಿನಿಮಾನ ನಾನು ತುಂಬ ಈಗರಾಗಿ ನಾನು ವೆಯ್ಟ್ ಮಾಡ್ತಾಯಿದ್ದೀನಿ.
ಸರ್, ಅವ್ರಿಗೆ ಯಾವ ರೀತಿ ಚಿತ್ರ ಮಾಡಬೇಕು ಅಂತ ಅನ್ಕೊಂಡಿದ್ದಾರೆ ಜಾನರ್?
ಅವ್ರ ಇಮೇಜು ಆ್ಯಕ್ಷನ್ ಮತ್ತು ಅವರು ತುಂಬ ಇನ್ನಸೆಂಟ್ ಆದ ನಗು ಇದೆ, ಅವೆರಡನ್ನೂ ಇಟ್ಕೊಂಡೇ.
ಓಕೆ ಸರ್, ನಿಮ್ಮ ಪಂಚತಂತ್ರದ ಜರ್ನಿ ಇದೇ ರೀತಿ ನಡೀತಾ ಇರಲಿ ಅಂತ ನಮ್ಮ ಕಡೆಯಿಂದ ಶುಭಾಶಯ.
ಜೈ Panchatantra, thank you so much.